ತಾಲೂಕು ಆಡಳಿತ, ತಾಲೂಕಿನ ಕಾರ್ಯನಿರ್ವಾಹಕ ದಂಡಾಧಿಕಾರಿಗಳು ಅತ್ಯಂತ ಅವರನ್ನ ಎಷ್ಟು ಉತ್ಸಾಹದಿಂದ ಮತ್ತು ಭಾವುಕರಾಗಿದ್ದರಂದ್ರೆ ಪ್ರತಿಯೊಬ್ಬರ ಜೊತೆ ಬೆರೆತು ಬರುವುದನ್ನು ನೋಡಿದರೆ ನಮಗೆಲ್ಲ ಅತೀವ ಸಂತೋಷವೆನಿಸುತ್ತದೆ. ಒಂದು ವಿಶೇಷವಾಗಿ ಎಲ್ಲ ಸಂಘಟನೆಯ ಮುಖಂಡರನ್ನ, ನನ್ನ ನಾಲ್ಕನೇ ಅಂಗವಾಗಿರ್ತಕ್ಕಂಥ ಪತ್ರಿಕಾ ಮಿತ್ರರನ್ನ ಹಾಗೂ ಆರಕ್ಷಕ ಉಪನಿರೀಕ್ಷರಾದಿಯಾಗಿ ಹಾಗೂ ವೇದಿಕೆಯ ಮೇಲೆ ಉಪನ್ಯಾಸಕರಾಗಿ ಅನೇಕ ನಿರೂಪಕರು ಹಾಗೂ ತಾಲೂಕು ಕಾರ್ಯನಿರ್ವಾಹಕ ದಂಡಾಧಿಕಾರಿಗಳೊಂದಿಗೆ ಬಸವರಾಜ ಅಣ್ಣವರು ಮತ್ತು ಇನ್ನಿತರ ಎಲ್ಲ ಪದಾಧಿಕಾರಿಗಳು ಹಾಗೆ ಜೊತೆಗೆ ಈ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಅನೇಕ ಕನ್ನಡ ಪರ ಸಂಘಟನೆಗಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಈ ವಚನ ಸಾಹಿತ್ಯ, ಬಸವ ಸಾಹಿತ್ಯ, ಎಲ್ಲ ಸಾಹಿತ್ಯ ಆಸಕ್ತರು ಹಾಗೂ ಈ ಮುದ್ದು ಮಕ್ಕಳಿಗೆ ನನ್ನ ಅನಂತ ಅನಂತ ವಂದನೆಗಳನ್ನ ಸಲ್ಲಿಸುತ್ತಾ, ಇಲ್ಲಿಯವರೆಗೆ ಸಾಕಷ್ಟು ನಮ್ಮ ಕನ್ನಡ ನಾಡಿನ ಗತವೈಭವವನ್ನ ಸವಿಸ್ತಾರವಾಗಿ ಹೇಳಿದ್ದಾರೆ. ನಮ್ಮ ತಾಲೂಕಿನ ದಂಡಾಧಿಕಾರಿಗಳ ಬಗ್ಗೆ ಯಾಕೆ ಹೇಳ್ತಾರಂದ್ರೆ ಒಂದು ಸ್ವಲ್ಪ ನಾನು ಅದನ್ನ ಗಮನಿಸ್ತಾ ಬಂದೆ. ನಮ್ಮ ಮಹಾದಂಡನಾಯಕನಾಗಿರ್ತಕ್ಕಂಥ ಜಿ.ಜಿ. ಬೇವೂರವರು ಒಂದು ಸಲ ಅವರನ್ನ ಊರಿಗೆ ಕರೆಸಿದಾಗ ಸಾಕಷ್ಟು ಭದ್ರತೆಯ ಒಂದು ವ್ಯವಸ್ಥೆಯಲ್ಲಿ ಅವರನ್ನ ಕರೆದುಕೊಂಡು ಹೋಗ್ಬೇಕಂದ್ರೆ ಜಿಲ್ಲಾಡಳಿತ ವ್ಯವಸ್ಥೆ ಮಾಡಿರ್ತದೆ. ಅವರು ಆ ಊರಿಗೆ ಮುಜುಗರವಿಲ್ಲದೆ ಎತ್ತಿನ ಗಾಡಿಯಲ್ಲಿ ಹೋಗಿ ಒಂದು ಸರಳ ಜೀವನದ ವ್ಯವಸ್ಥೆಯಲ್ಲಿ ಅವರು ಬಂದ್ರಂತ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥವ್ರು ಕೂಡ ಎಲ್ಲರೊಂದಿಗೆ ಬೆರೆತು ಬರುವುದನ್ನು ನಾನು ಗಮನಿಸ್ತಾ ಬಂದೆ. ಹಾಗೂ ನಮ್ಮ ಸಂಘಟನೆಗಳು ತಾಲೂಕು ಸಾಹಿತ್ಯ ಸಮ್ಮೇಳನವನ್ನೇ ನಡೆದಿದೆ ಅನ್ನುವಷ್ಟು ವೈಭವವಾಗಿ ಹಲವಾರು ಸಂಘಟನೆಗಳ ಧ್ವಜಾರೋಹಣವನ್ನು ನೆರವೇರಿಸುತ್ತಾ ಇಂದು ಈ 70 ವರ್ಷದಲ್ಲಿ ಅಂದ್ರೆ 120 ವರ್ಷಗಳ ಕನ್ನಡ ಸಾಹಿತ್ಯ ಪರಿಷತ್ತು 1915ರಲ್ಲಿ ಸ್ಥಾಪನೆಯಾಗಿ ಇಂದಿಗೆ 120 ವರ್ಷಗಳು ಸಂದಿವೆ. 120 ವರ್ಷಗಳಲ್ಲಿ ಯಡ್ರಾಮಿಯಲ್ಲಿ ಎಷ್ಟು ವೈಭವ. ನಾನು ಕೂಡ 26 ವರ್ಷಗಳಿಂದ ಯಡ್ರಾಮಿಯಲ್ಲಿ ನಮ್ಮ ಶೈಕ್ಷಣಿಕ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ನನ್ನನ್ನು ಉಪನ್ಯಾಸಕ್ಕಾಗಿ ಆಗಬೇಕಂತ ಯಾಕೆ ವಿಚಾರ ಮಾಡಿದ್ರೆ ಅಂದ್ರೆ ಎಲ್ಲ ನನ್ನ ಶಿಷ್ಯ ಬಂದು ನನ್ನ ಬಳಗನೇ ಇವತ್ತು ಪತ್ರಿಕಾ ರಂಗದಲ್ಲಿ ಅದರ, ಪೊಲೀಸ್ ವ್ಯವಸ್ಥೆ ಇರೋದಲ್ಲ, ಇವತ್ತು ಅನೇಕ ದೊಡ್ಡ ದೊಡ್ಡ 18 ಮಂದಿ ಇಂಜಿನಿಯರ್ ಅದರ ಮತ್ತು 19 ಮಂದಿ MBBS ವೈದ್ಯರದರು. ಅಷ್ಟು ಶಿಷ್ಯರೊಂದವನ್ನು ಹೊಂದಿದ ಸಲುವಾಗಿ ನನ್ನನ್ನು ಅವರು ಗುರುತಿಸಿದ್ದಾರೆ. ವಿಶೇಷವಾಗಿ ಇದನ್ನ ಒಂದು ಎಲ್ಲಾ ಘಟ್ಟಗಳನ್ನು ಹೇಳ್ಬೇಕಂತಂದ್ರೆ ಕನ್ನಡದ ನೀವೆಲ್ಲ ಓದಿರ್ತೀರಿ, ಕನ್ನಡದ ಕುಲಪುರೋಹಿತ ಅಂತ ಕರೀತಕ್ಕಂಥ ಆಲೂರು ವೆಂಕಟರಾಯರು 1905ರಲ್ಲಿ ಇದನ್ನ ಕರ್ನಾಟಕದ ಏಕೀಕರಣ ಅಂತ ಮಾಡ್ತಾರೆ. ನಂತರ ಭಾರತವು ಗಣರಾಜ್ಯ ಆಗ್ತದೆ. 1950ರಲ್ಲಿ ಗಣರಾಜ್ಯವಾದ ನಂತರ ಇದನ್ನ ಮೈಸೂರು ಹೇಳಿದ್ರಲ್ಲ, ಮೈಸೂರು ರಾಜ್ಯ ಅಂತ ಮೈಸೂರು ನಾಲ್ವಡಿ ಕೃಷ್ಣರಾಜರು, ವಿಶ್ವೇಶ್ವರಯ್ಯನವರು ಮತ್ತು ಭಾರತದ ಎಲ್ಲ ಕರ್ನಾಟಕದ ದಾರ್ಶನಿಕರು, ಉತ್ತರ ಕರ್ನಾಟಕದ ಎಲ್ಲ ಕವಿ ಪುಂಗವರು ಸೇರಿ ಇದನ್ನ 1-11-1956ರಲ್ಲಿ ಇದನ್ನ ಮೈಸೂರು ರಾಜ್ಯ ಅಂತ ಮಾಡ್ತಾರೆ. ಯಾಕೆ ಮೈಸೂರು ರಾಜ್ಯ ಅಂದ್ರೆ ಮೈಸೂರು, ಮದ್ರಾಸು, ಹೈದರಾಬಾದ್ ಮತ್ತು ಮುಂಬೈ ಅಂದ್ರೆ ಬ್ರಿಟಿಷ್ ಸರ್ಕಾರ ಪ್ರಾಂತ್ಯಗಳನ್ನ ಮಾಡಿರ್ತದೆ. ಅಂದ್ರೆ ಅದರ ಮುಖಾಂತರ ಅಧಿಕಾರದ ವಿಕೇಂದ್ರೀಕರಣ ಮಾಡಿ ಅಧಿಕಾರವನ್ನು ಮಾಡ್ತಾ ಇರ್ತದೆ. ಹಾಗಾಗಿ ಅದನ್ನ ಯಾವ ಮೈಸೂರು ರಾಜ್ಯ ಮಾಡ್ತಾರ. ನಂತರ ಉತ್ತರ ಕರ್ನಾಟಕದವರು ಕರ್ನಾಟಕ ಅಂತ ಹೆಸರಿರಬೇಕು, ಕೇವಲ ಮೈಸೂರು ಅಂದ್ರೆ ಮತ್ತೆ ಅದು ಪ್ರತ್ಯೇಕ ಆಗ್ತದೆ, ಅದಕ್ಕಷ್ಟೇ ಸೀಮಿತ ಆಗ್ತದೆ ಅಂತ ಹೇಳಿ ಎಲ್ಲ ಸಂಘಟನೆಗಳು ಮತ್ತೆ ಹೋರಾಟವನ್ನ ಮಾಡಿ, ಎಲ್ಲ ಪ್ರಗತಿಪರ ಚಿಂತಕರ ವಿಚಾರಗಳನ್ನ ಮಾಡಿ ಮತ್ತೆ ಅದೇ ದಿನಾಂಕದಂದು 1-11-1972 ಅಂತ ಹೇಳಿ ಸಾವಿರ ಎಪ್ಪತ್ತೆರಡರ ಒಂದು ಎಪ್ಪತ್ಮೂರರಂದು 73ನೇ ತಾರೀಕಿನಂದು ಇದನ್ನ ಕರ್ನಾಟಕ ರಾಜ್ಯ ಅಂತ ನಾಮಕರಣ ಮಾಡ್ತಾರೆ. ಹಾಗೆ ಪರಿಷತ್ತನ್ನು ಕೂಡ ಹಾಗೆ 1915ರಲ್ಲಿ ಅದು ಕರ್ನಾಟಕ ಸಾಹಿತ್ಯ ಪರಿಷತ್ತು ಅಂತ ಇರ್ತದೆ, ಅದು ರಾಜ್ಯ ಆಡಳಿತಾತ್ಮಕವಾಗಿ. ನಂತರ ಅದನ್ನ ಏನ್ ಮಾಡ್ತಾರ, ಕರ್ನಾಟಕ ಅಂತಂದ್ರೆ ಅದು ರಾಜಕೀಯವಾಗಿ ಇರ್ಬೋದು, ಅದನ್ನ ಕನ್ನಡ ಸಂಘಟನೆ ಆಗಬೇಕು, ಕನ್ನಡ ಪರ ಸಂಘಟನೆ ಆಗಬೇಕು ಅಂತ ಹೇಳಿದ್ರು ಕನ್ನಡದಿಂದನೇ ಆಗ್ಬೇಕು. ಯಾಕಂದ್ರೆ ಕನ್ನಡದಿಂದನೇ ಕವಿಗಳಾಗಿದ್ರೆ, ಕನ್ನಡದಿಂದನೇ ಕಾವ್ಯಗಳನ್ನು ಬರೆದಿದ್ದೇವೆ, ಕನ್ನಡವೇ ಸತ್ಯ ಅಂತ ಹೇಳಿ ನಮ್ಮ ತಾಯಿ ಕನ್ನಡವಾಗಿರೋದು ಅಂತ ಹೇಳಿ ಮತ್ತವರು ಇದನ್ನ ಒಂದು ಸಂಘಟನೆಯನ್ನ ಮಾಡಿಕೊಂಡು ಎಲ್ಲರೂ ವಿಚಾರ ಮಾಡಿ ಮತ್ತೇನ್ ಮಾಡ್ತಾರ, ಅದನ್ನ 1-11-1973ರಂದು ಇದನ್ನ ಅದು ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ತು ಅಂತ ಆಗ್ತದ 1915ರಲ್ಲಿ. ಅಂದ್ರೆ 120 ವರ್ಷಗಳು ಇಲ್ಲಿಗೆ ಸಂದಿವೆ. ಜೊತೆಗೆ ಹೇಳಿದ್ರು ಎಷ್ಟೋ ಸಲ ಇವತ್ತು ಅನೇಕ ಪದಗಳನ್ನು ನಮ್ಮ ಶಾಲೆಯಲ್ಲಿ ಒಂದ್ಸಲ ಹೇಳಿದ್ರು, ಏನಂತಂದ್ರೆ ಕನ್ನಡದಲ್ಲಿ ಮಾತಾಡ್ಬೇಕು, ಒಂದು ಚೀಟಿ ಹಾರಿಸಿದ್ರು ಕನ್ನಡದಲ್ಲಿ ಮಾತಾಡೋ ವಿಷಯ ಯಾವ್ದಾರು ಬರ್ತದ, ಯಾವ್ದು ಬರ್ತದಂದ್ರ ಬಸ್ ಅಂತ ಬರ್ತಂತ ತಿಳ್ಕೊ, ಬಸ್ಸಿನ ಬಗ್ಗೆ ಮಾತಾಡಂತ ಅಂದ್ಕೊಳ್ಳಿ ಏನ್ ಮಾತಾಡ್ತಾರಂದ್ರ ಬಸ್ ಬಂತು, ಕಂಡಕ್ಟರ್ ಬಂದ, ಡ್ರೈವರ್ ಬಂದ, ಟಿಕೆಟ್ ಕೊಟ್ಟ, ನಾವು ಹೋಗಿ ಇಳಿದೆವು. ಒಂದು ಕನ್ನಡನೇ ಮಾತು. ಯಾಕಂದ್ರೆ ಆ ರೀತಿ ನಾವು ಇಂಗ್ಲಿಷ್ ಮಯ ಆಗಿಬಿಟ್ಟಿದ್ದೀವಿ, ಆಗಲ್ಲ, ಹೌದಲ್ಲ? ಮತ್ತೆ ಅನೇಕ ಪದಗಳನ್ನ ನಾವು ಇವತ್ತು ಬರೆಯುವಾಗ ತಪ್ಪು ಬರಿತಾ ಇರ್ತೀವಿ. ಇವತ್ತು ಪೊಲೀಸ್ ಅನ್ನುವಂಥ ಒಂದು ನಾನು ಬಸ್ಸಿನಾಗ ಹೋದಾಗ ನೋಡ್ತೀನಿ, ಎಷ್ಟು ಸ್ಟೇಷನ್ ನೋಡ್ತೀನಿ, ಎಲ್ಲರೂ ಪೋಲಿ ಪೋಲಿ ಅಂತಾರ, ಪೋಲಿ ಅಂತಾರ, ಪೋಲಿ ಪೊಲೀಸ್ ಅಂತ ಬರುತ್ತೆ. ಅಂದ್ರೆ ಲೀರ್ ಮಧ್ಯೆ ದೀರ್ಘ ಕೊಟ್ಟಿರ್ತಾರೆ. ಅನೇಕ ಸ್ಟೇಷನ್ಗಳು ಪೊಲೀಸ್ ಅಲ್ಲ, ಪೊಲೀಸ. ಆದ್ರೆ ನಮ್ಮ ತಾಲೂಕಿನಲ್ಲಿ ಬರ್ದಾರ ಹಿಂಗ್ ತಾಲೂಕಾ ಕಾರ್ಯನಿರ್ವಾಹಕ ದಂಡಾಧಿಕಾರಿಗಳ ಕಚೇರಿ ಅಂತ ಬರ್ದಾರೆ. ಎಷ್ಟು ಅದ್ಭುತವಾಗಿ ಬರ್ದಾರೆ. ಮತ್ತೆ ನಮ್ಮ ಭಾಷೆ ಹೆಂಗ ಬರಿತೀವಿ ಹಂಗ ಓದ್ತೀವಿ ಅಂತ ನನಗೆ ಬಹಳ ಖುಷಿ ಅನಿಸ್ತದೆ. ಮತ್ತೆ ನನಗೂ ಇಂಗ್ಲೀಷ್ ಬರ್ಲಾರ್ದ ಯಾರ್ಯಾರು ಇಂಗ್ಲೀಷ್ ಬರಲ್ಲ ಅವ್ರು ಕನ್ನಡಿಗರು. ಸುಮ್ಮನೆ ಜೋಕ್ಸ್ ಹೇಳ್ತೀನಿ, ಯಾರ್ಯಾರು ಇಂಗ್ಲೀಷ್ ಬರಲ್ಲ ಅವ್ರು ಕನ್ನಡಿಗರಾಗಿ ಬಿಡ್ತೀವಿ. ನಿಮ್ಗೆಲ್ಲ ಇಂಗ್ಲೀಷ್ ಬರಲ್ಲ, ಕನ್ನಡಿಗರು ನೀವೆಲ್ಲ. ಇಂಗ್ಲೀಷ್ ಬಂದ ಕೂಡಲೇ ನೀವು ಇಂಗ್ಲೀಷ್ ಮಾತಾಡ್ತೀರಿ, ನೋಡ್ ನಾನೆಲ್ಲ ಇಂಗ್ಲೀಷ್ ಮಾತಾಡ್ತೀನಿ ಅಂತ ಹೇಳಿ ಒಂಥರ ಗರ್ವ ಅದು. ಎಲ್ಲ ಸಾಹಿತಿಗಳು ಮೊದಲು ಇಂಗ್ಲೀಷ್ನಾಗ ಬರೆದಂತ. ಕುವೆಂಪು ಅವರು ಕೂಡ ಇಂಗ್ಲೀಷ್ನಲ್ಲಿ ಸಾಹಿತ್ಯವನ್ನು ರಚನೆ ಮಾಡ್ತಾರ. ಇಂಗ್ಲೀಷ್ ಕವಿಗಳೇ ಹೇಳ್ತಾರಂತ ಕನ್ನಡ ಎಷ್ಟು ಸಮೃದ್ಧವಾಗಿದೆ, ಎಷ್ಟು ಸುಂದರವಾಗಿದೆ ಅಂತ ಸಾಹಿತ್ಯದಲ್ಲಿ ಯಾಕೆ ಬರಬಾರ್ದಂದಾಗ ನಂತರ ಅವರು ಕನ್ನಡದಲ್ಲಿ ಬರೀತಾರೆ, ಜ್ಞಾನಪೀಠ ಪ್ರಶಸ್ತಿಯನ್ನು ಪಡಿತಾರೆ. ಒಟ್ಟು ಉದಾಹರಣೆಗೆ ಬರದಂಗೆ ಅಂತ ಹೆಂಗಂದ್ರ ನಾವು ರಂಗ ಅಂತ ಬರ್ತೀವಿ ಅಂದ್ರೆ ರಂಗ ಅಂತ ಬರ್ತೀವಿ.
ಕಟ್ ಮಾಡ್ರಿ.
ಇಂಗ್ಲೀಷ್ನಲ್ಲಿ ನೋಡು ಅನೇಕ ಸೈಲೆಂಟ್ ಅಕ್ಷರಗಳಂತ ಇರ್ತಾವ. ಸೈಲೆಂಟ್ ಅಂದ್ರೆ ಸುಮ್ಮನೆ ಅವಕ್ಕೆ ಅನಬಾರ್ದಂತ ಬರೀಬೇಕಂತ. ಉದಾಹರಣೆಗೆ ನಾಲೆಡ್ಜ, ಅದು ನಾಲೇಜ, KNOWLEDG, knowledge. ಅದನ್ನ ಎಷ್ಟೋ ಸಲ ಫಸ್ಟ್ ನಾವೇನಂತೀವಿ ಕೆನಾಲಜಿ ಅಂತ ಓದ್ತೀವಿ, ಕೆನಾಲಜಿ ಅಂತ ಹೊಡಿತೀವಿ ಅವ್ರು. ಯಾಕಂದ್ರೆ ಅವ್ರು ಕೆ ಹಿಡಿದು ಹೊಡ್ತಾರೆ, ತಪ್ಪಲ್ಲ ಅವ್ರು ಕೆನಾಲಜಿ.
ಹೌದಿಲ್ಲ? ಅದಕ್ಕೊಬ್ರು ಒಬ್ರು ಇಂಗ್ಲಿಷ್ ಶಿಕ್ಷಕರೇ ಕೇಳಿದ್ರಂತ, ಸರ್ ಕೆನಾಲಜಿ ಅಂದ್ರೆ ಏನ್ರಿ? ಕೆನಾಲಜಿ ಅಂದ್ರೆ ಅವನಿಗೆ ಗೊತ್ತೇ ಆಗಿಲ್ಲ. ಮರುದಿನ ಬಂದ್ರು, ಸರ್ ನೇಟರ್ ಅಂದ್ರೆ ಏನ್ರಿ? NATURE ನೆಟುರೆ ಅಂದ್ರೆ ಏನ್ರಿ? ನೆಟುರೆ ಅಂದ್ರೂ ಅವನು ಹೇಳಿಲ್ಲ. ಸರ ನೀನು ನಾಲೇಜನು ಹೇಳಿಲ್ಲ, ನಟುರೇನು ಹೇಳಿಲ್ಲ, ಪಿಟ್ರೆ ಅಂದ್ರೆ ಏನ್ರಿ ಅಂತ ಕೇಳಿದ್ರು. ಪಿಟ್ರೆ ಅಂದ್ರೂ ಹೇಳಿಲ್ಲ ಅವ. ಆ ಟೈಮ್ ಏನು ಗೊತ್ತ, ನಿಮ್ಗ ಕೆನಾಲಜಿನೇ ಇಲ್ರಿ ಅಂತಂದ್ಲಂತ. ಅಂದ್ರ ಅವಳು ನೇಚರ್ ಅನ್ನ ನೆಟುರೆ ಅಂತ ಓದ್ಯಾಳ, ನಾಲೇಜ್ ಅನ್ನ ಕೆನಾಲಜಿ ಅಂತ ಓದ್ಯಾಳ, ಫ್ಯೂಚರ್ ಅನ್ನ ಫ್ಯೂಚರ್ ಅಂತ ಓದ್ಯಾಳ. ಯಾಕ ನಾವು ಕನ್ನಡದಲ್ಲಿ ಏನು ಬಿಟ್ಟು ಓದ್ತೇನು? ಹೇಳ್ತೀವಿ ಕೆ ಸೈಲೆಂಟ್ ಇರ್ತದ, ಹೌದು? DOMB dumb ಸಹಿತ doubt, DOUBT doubt, column ಅಂತ ಬರಿತೀವಿ, COLUMN column ಅಂತ ಬರಿತೀವಿ. ಅದು ಓದ್ಬೇಕಾದ್ರೆ ಕಾಲಮ್ ಅಂತ ಓದ್ಬೇಕು, ಬರಿಬೇಕಾದ್ರೆ ಎನ್ ಬಿಟ್ರೆ ಎದ್ರ ಹಂಗ ಆಗ್ತದೆ ಇಂಗ್ಲೀಷ್. ಕಾಲಮ್ ಅನ್ನಲ್ಲ, ಕಾಲಮ್ COLUMN, N ಬರಿಬೇಕು, ಎನ್ ಓದಬಾರ್ದು. ಹಾಗಾದ್ರೆ ನಮ್ಮ ಕನ್ನಡದಲ್ಲಿ ಯಾವ ಒಂದಿಷ್ಟು ಬರಿಬೇಕು, ಒಂದಿಷ್ಟು ಬರ್ಬೇಕು ಬಿಡಬೇಕು ಅಂತ ಯಾರು ಬರೀಲಿಲ್ಲ ನೋಡು. ಎಷ್ಟು ಅದ್ಭುತವಾದ, ಇಡೀ ವಿಶ್ವದಲ್ಲಿಯೇ ಶ್ರೇಷ್ಠವಾಗಿರ್ತಕ್ಕಂಥ ಕನ್ನಡ ಭಾಷೆ ಅಂತ ಅನ್ನುವಂಥದ್ದು. ಉದಾಹರಣೆಗೆ ನೀವು ಕೂಡ ಸಣ್ಣ ಸಣ್ಣ ನಮ್ಮ ಸಾಹಿತ್ಯದಲ್ಲಿ ಹೋದಾಗ ಸಣ್ಣ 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 ಚುಟುಕುಗಳನ್ನು ಬರೆಯಬಹುದು ನೀವು ಕೂಡ. ಅವ್ರು ಹೇಳಿದ್ರು ಕಬ್ಬಿನಂದಿದೆ ನಮ್ಮ ಬಸವರಾಜನವರು ಹೇಳಿದ್ರು, ಹೌದು ಇದು ಹೆಂಗದಂದ್ರೆ ಸುಲಿದ ಬಾಳೆಹಣ್ಣು ಇದ್ದಂಗಂತ, ಭಯಂಕರ ಕಷ್ಟಪಟ್ಟಲ್ಲ ಮತ್ತು ಇಂಥ ಶ್ರೇಷ್ಠವಾಗಿರ್ತಕ್ಕಂಥ ತಾಯಿ ಭಾಷೆ ಇದು. ಈ ಭಾಷೆಗೆ ಹೇಳಿದ್ರು ಸಾವಿರಾರು ವರ್ಷಗಳ ಇತಿಹಾಸವಿದೆ ಅಂತ ಹೇಳಿದ್ರು. ಈಗ ನಾವು ಒಂದು ಶಾಂಪುದ ಬಗ್ಗೆ ಹೇಳ್ತೀನಿ. ಒಂದು ಶಾಂಪು ಹಚ್ಕೋತಿರಲ್ಲ, ಒಬ್ಬ ಸಣ್ಣ ಕವಿ ಎರಡೇ ಲೈನಲ್ಲಿ ಬರೀತಾನ ಚುಟುಕು ಅಂತ ಹೇಳಿದ್ರೆ ಎರಡೇ ಲೈನಲ್ಲಿ ಬರೀಬೇಕು. ಕಬೀರ್ ಹೆಂಗ ದೋಹೆ ಅಂತ ಬರ್ದ, ಕಬೀರ್ಗೆ ಎರಡೇ ಸಾಲಿನಲ್ಲಿ ಸಾಹಿತ್ಯ ಬರೀಬೇಕು, ಸಾವಿರಾರು ಸಾಲುಗಳು ಬರೆದು ಹೋದಲ್ಲ, ಎರಡೇ ಸಾಲಿನಲ್ಲಿ ಬರೀತಿರಲ್ಲ. ಹಾಗೆ ಇವ್ರು ಹೇಳ್ತಾರ, ಗುಬ್ಬಿ ಒಂದು ನದಿಯ ದಡಕ್ಕೆ ಬಂದಿತ್ತು, ಶಾಂಪೂ ಸೋಪು ಇಲ್ಲದೆ ಸ್ನಾನ ಮಾಡಿತ್ತು. ನೋಡಿ ಎಷ್ಟು ಸಣ್ಣ ಬರ್ದ, ಹೌದೇನ್ರಿ? ಗುಬ್ಬಿ ಒಂದು ನದಿಯ ದಡಕ್ಕೆ, ಅದು ಶಾಂಪೂ ಸೋಪು ಹಚ್ಚಂಗ ನೋಡ್ರಿ, ನೀವು ನೋಡಿ ಗಮನಿಸ್ಬೇಕು. ಅದು ನೀರಾಗ ಮುದ್ದಿ ಮುದ್ದಿ ಹಿಂಗ ಒಳಗೆ ಎದ್ದೆದಿ ತಲೆ ಎತ್ತಿ ಸ್ನಾನ ಮಾಡಿ ಹೋಗ್ಬಿಡ್ತಾವ. ನಮ್ಮ ಹಾಗೆ ಶಾಂಪೂ ಹಚ್ಚೋದಿಲ್ಲ, ಶಾಂಪೂ ಹಚ್ಚಿ ನಮ್ಮ ಹಾಗೆ ತಲೆ ಬೆಳಗ್ಗೆ ಮಾಡ್ಕೊಳ್ಳೋದಿಲ್ಲ ಅದು, ಹೌದಲ್ಲ? ಅದಕ್ಕೂ ಕೂಡ ಎಷ್ಟು ಪ್ರಜ್ಞೆ ಇದೆ, ಹೌದಲ್ಲ? ಮತ್ತು ಪ್ರಾಸ ಪದಗಳನ್ನು ನೋಡು, ಪ್ರಾಸ ಪದಗಳು ಹೇಳ್ತೀವಿ, 9 ಮೇಲೆ 10 ಬಾಗಲ ಮುಂದಕ್ಕೆ 10 ನಿದ್ದೆ 10. ಹೀಗೆ ಬಡಿಯಳಪ್ಪನವರು ಸಾಕಷ್ಟು ಬರ್ದಾರ, ಅನೇಕ ಪದಗಳನ್ನು ಸಾಹಿತ್ಯಿಕವಾಗಿ ಬರೆದಿದ್ದಾರೆ. ನೀವು ಪ್ರಾಸ ಪದ ಹೇಳಿದ್ರೆ ಹೇಳ್ಬೋದು, ಯಾಕ ಏನ್ ನೋಡ್ತಿ ಮಕ ಕೈ ಬಳಿ ಲಕ ಲಕ ಸಾಕ ಬೇಕ, ಎಷ್ಟು ಅಕ್ಷರಗಳು ಇದ್ರಾಗ, ಎಷ್ಟು ಪ್ರಾಸ ಪದಗಳು ಎಷ್ಟಾದ್ರೂ ಬರ್ಕೋಬೋದು ನೀವೆಲ್ಲ. ಹೀಗೆಲ್ಲ ಯೋಚನೆ ಮಾಡಿ ಬರಬೇಕು. ಮತ್ತು ನಮ್ಮ ಕವಿಗಳನ್ನ, ದಾರ್ಶನಿಕರನ್ನ, ಚಿಂತಕರನ್ನ ಯಾಕೆ ನಾವು ನೆನೆಸ್ಬೇಕಂತಂದ್ರ ಅವ್ರು ಯಾವಾಗಲೂ ಜೀವಪ್ಪ ನೋಡಿ ವಿದ್ಯಾರ್ಥಿಗಳ ಬಗ್ಗೆ ಕಳಕಳಿ ಇರ್ತದೆ ಕವಿಗಳಿಗೆ. ಒಬ್ಬ ಕವಿ ಹೇಳ್ತಾನ, 80 ವರ್ಷ ವಯಸ್ಸಾಗಿರ್ತದಂತ, ತನ್ನ ಮನೆಯಲ್ಲಿ ಮನಗಿರ್ತಾನ. 9 ಗಂಟೆ ತನಕ ಮಲಗದಾಗ ಸೂರ್ಯನ ಕಿಟಕಿಯಲ್ಲಿ ಬಿಸಿಲು ಬಂದು ಆತನನ್ನು ಎಬ್ಬಿಸ್ತದ. ವಯಸ್ಸಾಗಿರ್ತದೆ, ಎಲ್ಲ ಸಾಕಷ್ಟು ಗೀತೆಗಳನ್ನ, ಸಾಕಷ್ಟು ಸಾಹಿತ್ಯ ಕೃಷಿ ಮಾಡಿರ್ತಾನ. ಅವನ್ ಏನ್ ಹೇಳ್ತಾನಂತ ಅವನು ಬರ್ದಾನ, ನನ್ನನ್ನು ಯಾಕೆ ಎಬ್ಬಿಸಿದ? 80 ವರ್ಷ ನಾನು ಇನ್ನು ಹೋಗ್ಬೇಕು, ನಾನೆಲ್ಲ ಮುಗಿಸಿದ್ದೇನೆ. ಆ ಶಾಲಾ ಮಕ್ಕಳನ್ನ ಎಬ್ಬಿಸು, ಅವ್ರು ಶಾಲೆಗೆ ಹೋಗಲಿ ನೋಡು, ಅಷ್ಟು ಜೀವ, ಅಷ್ಟು ಕಾಳಜಿ ಒಂದು ಶಾಲೆಗೆ ಹೋಗಲಿ ಅವ್ರು ಯಾರು ಎಲ್ಲರೂ ಶಿಕ್ಷಣವನ್ನು ಪಡೀಲಿ, ನನ್ನ ಎಬ್ಬಿಸ್ಬೇಡ ಅಂತ ಹೇಳ್ತಾನೆ. ಅಂದ್ರೆ ಆ ಕವಿಗೆ ಎಷ್ಟು ಮಕ್ಕಳ ಬಗ್ಗೆ, ಶಿಕ್ಷಣದ ಬಗ್ಗೆ ಎಷ್ಟು ಧನಾತ್ಮಕ ಚಿಂತನೆಗಳು ಅವನಲ್ಲಿ ಮೊಡಗೊಟ್ಟಿದ್ವು ಅನ್ನೋದಕ್ಕೆ ವಿಶೇಷವಾಗಿ ಇಲ್ಲಿವರೆಗೆ ಇನ್ನ ಈ ಸಾಹಿತ್ಯದ ಬಗ್ಗೆ ಹೇಳ್ತಾರಲ್ಲ, ಯಾವ್ದು ಸಾಹಿತ್ಯ ಎಟ್ಟದಂತ ಕೇಳಿದ್ರೆ ಹಿರಿಯರು ಮಾತಾಡ್ತಾರೆ. ಒಂದು ಸಮುದ್ರದಲ್ಲಿ ಒಂದು ಹಳ್ಳ ಅಂತ, ಒಂದು ಹರಳು ಅಂದ್ರೆ ಅತ್ಯಂತ ಸಣ್ಣ ಹರಳಿರಬಹುದು, ಅತ್ಯಂತ ಸಣ್ಣ ಹರಳಿರ್ಬೋದು. ಹಂಗೆ ನಾನು ಕೂಡ ಭಾಳ ಮಾತಾಡ್ಬೇಕಂತ ಬಂದಿರ್ತೀನಿ, ಆದ್ರೆ ಅದು ಏನಾಗ್ತದೆ ಅಂತಂದ್ರೆ ಭಾಳ ಮಾತಾಡೋದು ಆಗೋದಿಲ್ಲ. ಯಾಕಂದ್ರೆ ಹೇಳಿದ್ರು ನಮ್ಮ ವಿಶ್ವನಾಥ್ ಪಾಟೀಲ್ ಅವ್ರು ಹೇಳಿದ್ರು 3 ನಿಮಿಷ ಮಾತಾಡ್ಬೇಕು ಕೇವಲ ಅಂತಂತಂದ್ರು, 3 ನಿಮಿಷ. ಇಲ್ಲಿ ಇದು ನಾನು ಓದೋದಲ್ಲ, ನಮ್ಮ ಆತ್ಮೀಯರೊಬ್ಬರು, ನಾನು ಕೂಡ 2015ರಂದು ಒಂದು ನಂದು ಹೇಳೋದಂತಲ್ಲ, ಪುಸ್ತಕ ಪ್ರಕಟಣೆ ಒಂದು ಪ್ರಕಾಶನ ಮಾಡೀನಿ ಇಲ್ಲಿ ನಮ್ಮ ಯಡ್ರಾಮಿಯಲ್ಲಿ 2015ರಲ್ಲಿ. ಅಂದ್ರೆ ನವೋದಯ ಮತ್ತು ಮೊರಾರ್ಜಿ ಮತ್ತು ಸೈನಿಕ ಪುಸ್ತಕಗಳನ್ನು ಬರೆದು 2015ರಿಂದ ಅಲ್ಲಿ ರಾಜ್ಯದ ಮೂಲೆ ಮೂಲೆಯಲ್ಲಿ 4 ಜಿಲ್ಲಾದಾಗ ಕೊಡ್ಲಾಕ್ ಹೋದ್ವಿ. ಕೊಡ್ಲಾಕ್ ಹೋದಾಗ ಎಲ್ಲ ನಮ್ಮ ಅಲ್ಲಿ ಅಲ್ಲಿ ಮುಖ್ಯಸ್ಥರು ಭೇಟಿ ಆಗ್ತಿರ್ತಾನೆ. ಆದಾಗ ಒಬ್ರು ಮಾದೇವಪ್ಪ ನಾಗರಾಳ್ ಅಂತ ಹೇಳಿ ಒಬ್ರು ಖ್ಯಾತ ಗಜಲ್ ಕವಿಗಳದಾರ ಅಲ್ಲಿ ಲಿಬಸೂರಿನಲ್ಲಿ. ಅವರು ಸಾಹಿತ್ಯವನ್ನು ಕೃಷಿ ಮಾಡಿದ್ರೆ ಗಜಲ್ನಲ್ಲಿ ಬರೀತಾರೆ. ಗಜಲ್ ಅಂದ್ರೆ ಅತ್ಯಂತ ಪ್ರೀತಿಯಿಂದ ಜೀವಕ್ಕೆ ಹತ್ತಿರವಾಗ್ತಕ್ಕಂಥ ಸಾಹಿತ್ಯಕ್ಕೆ ಗಜಲ್ ಕವಿ ಅಂತ ಹೇಳ್ತೀವಿ. ಇಲ್ಲಿ ಶಾಂತರಸರ ಕನ್ನಡಕ್ಕೆ ತಂದ್ರು. ನಮ್ಮಲ್ಲಿ ಕಡಕೋಳ ಮಡಿವಾಳಪ್ಪನವರ ಹಾಡುಗಳನ್ನ ರವೀಂದ್ರ ಅಂಜನವರ ಗಜಲಕ್ಕೆ ಮಾಡಿದ್ರು. ನಮ್ಮ ಮಡಿವಾಳಪ್ಪನವ್ರ ಬಗ್ಗೆ ಇದೊಂದು ಹೇಳಿದ ನಂತರ ಹೇಳ್ತೀನಿ ಸ್ವಲ್ಪ. ಅವರೊಂದು ರೌದಿ ಅಂತ ಬರ್ತಾರೆ. ರೌದಿ ನೋಡ್ರಿ ಅಲ್ಲ, ರೌದಿ ರೌದಿ ನೋಡ್ರಿ, ಜೋಳದ ರೌದಿ ಒಬ್ರು ಎಲಿ ಇರ್ತಾವ, ರೌದಿ ಅಂತ ಅಂತಾರೆ, ಗೊತ್ತಿಲ್ಲ? ಜೋಳದ ಕಡು ಮಾಡ್ಬೇಕಾ ರೌದಿ ತಗೊಂಬಂತಾರ. ನೀವು ನೋಡ್ರಿ ಅಲ್ಲ, ಸ್ವಲ್ಪ ನೆನಪಿಸ್ಕೋರಿ. ಈ ರೌದಿ ಬಗ್ಗೆ ಹೇಳ್ತೀನಿ. ಅಲ್ಲ, ಸಾಹಿತ್ಯ ಬರೆಯುವಾಗ ಎಷ್ಟು ಅದ್ಭುತ ಇದು, ನನ್ನ ಬಹಳ ಗಮನ ಸೆಳೆದದ್ದು ನನಗೆ ಈ ಸಾಹಿತ್ಯ. ಮುಗಿಲ ತುಂಬಾ ಕಪ್ಪು ಮೋಡ, ಮಳೆಗೆ ಮುತ್ತಿಕ್ಕುವ ಮಳೆ, ಇಳೆಗೆ ಮುತ್ತಿಕ್ಕುವ ಮಳೆ, ಹದವಾದ ನೆಲದಲ್ಲಿ ಬಿತ್ತಿದ ಬೀಜ, ಮಣ್ಣಲ್ಲಿ ಅವಿತ ಹಸುಗೂಸು ಸಸಿ. ಅದು ಹೆಂಗ ಸಸಿ ನಡುತ್ತೆ ಅನ್ನೋದು ರೈತನಿಗೆ ಗೊತ್ತಾಗ್ತದೆ. ನಾಜೂಕಿನ ಮೊಳಕೆ ಜತನ ಜೋಪಾನ, ನಸುಕಿನ ಬೆಳಕು ಮೂಡಲದ ರವಿ, ಹಸಿರಾದ ಚಿಗುರು ಮಿರಮಿರ ಮಿಂಚುವ ರೌದೆ, ಸೊಕ್ಕಿದ ಕಾಂಡ ಮೈ ಶೆಟೆದು ನಿಂತ ಬೆಳೆ, ಸುರುಳಿ ಸುತ್ತಿದ ಗೆಣೆಗಳು ಬಾನೆತ್ತರದ ನಿಲುವು, ಸುರುಳಿಯ ಸೆರೆಯಿಂದ ಮುಕ್ತವಾದ ತೆನೆ, ಅವ್ವನ ಎದೆಯೊಳಗೆ ಅವಿತ ಭಾವ, ಅವ್ವನ ಎದೆಯೊಳಗೆ ಅವಿತ ಭಾವ, ಹಾಲು ತುಂಬಿದ ಹಸಿರು ಬೆಳೆಸು, ಎಳೆಮೀಸೆ ಚಿಗುರು, ಮೈಯೆಲ್ಲ ಸ್ಥಿರ ಬೇರು, ಮೈ ಸೆಟೆದು ನಿಂತ ಬೆಳೆ. ಬಿತ್ತಿ ಬೆಳೆದವನಿಗೆ ಒತ್ತು ರವದಿಯಾಗುವ ಬಗೆ. ಇದನ್ನು ಪೂರ್ಣ ಓದ್ತಿದ್ದೆ, ನಿರಂತರ ಕಾಲ್ಗಳು ಬರ್ತದೆ. ಯಾಕಂದ್ರೆ ಬೀಜ ಸಿಡಲು ಎಲ್ಲರೂ ಕಾಲ್ ಮಾಡ್ತಾ ಇರ್ತಾರೆ, ಅದನ್ನ ನೋಡಿ ಓದ್ತಿದ್ನಲ್ಲ. ಹಾಗಾಗಿ ನೋಡು, ಅದು ರವದಿ ಹ್ಯಾಂಗ ಆಗ್ತದ, ಯಾವಾಗ ಯಾವಾಗ ಮೈ ಸಿಡಿತದ, ನೆಲಕ್ಕೆ ಬಿದ್ದಾಗ ಹಗುರಾದ ಮೈ ಅಂತ. ಅದನ್ನ ಜೀವನಕ್ಕೆ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಆ ಹೊತ್ತಿಗೆ ಹೋಲಿಸಿ ಇವುಗಳನ್ನ ಹೇಳಿದ್ದಾರೆ. ಇನ್ನು ಅನೇಕ ಸಾಹಿತ್ಯಿಕವಾಗಿ ಮತ್ತೆ ಹೇಳಿದೆ Kadakol ಮಡಿವಾಳಪ್ಪನವ್ರಿಗೆ ಅಂದ್ರೆ ನನಗೇನ್ ನೆನಪಿಗೆ ಬಂತಂದ್ರ, ನಾನು ಎಲ್ಲಾ ಕಡೆ ಹೋದಾಗ ಒಂದು ಮುಖ್ಯವಾದ ಅಂದ್ರ ತಾಲೂಕು ಪಟ್ಟಣ ಪಂಚಾಯತಿ, ತಾಲೂಕು ಪಂಚಾಯತಿ, ಪಟ್ಟಣ ಪಂಚಾಯತಿ, ಜಿಲ್ಲಾಗಳ ಆದಾಗ ಅಲ್ಲಿ ಸ್ವಾಗತ ಮಾಡ್ಲಿಕ್ಕೆ ಒಂದು ದಿವ್ಯವಾದ ಒಂದು ದ್ವಾರ ಬಾಗಿಲು ಅಂತ ನಿರ್ಮಾಣ ಮಾಡ್ತಾರೆ. ಆಗಿನ ಕಾಲ ರಾಜ ಮಹಾರಾಜರು ಮಾಡ್ತಾರೆ. ಅಂದ್ರೆ ಆ ಊರಿನಿಗೆ ವೈಭವ, ಆ ಊರಿನ ಸಾಂಸ್ಕೃತಿಕ ವಿಚಾರಗಳನ್ನ ಅಲ್ಲಿ ಬಂದ ಕೂಡಲೇ ಅವರು ತಿಳ್ಕೊಂಡು ಗೌರವಿಸ್ತಾರ ಅದನ್ನ. ಅದಲ್ಲಿ ಬಂದ ಕೂಡಲೇ ಗೌರವಿಸಬೇಕು. ಇದು ಎಂತ ನಾಡು, ಅಲ್ಲಿ ಬರ್ದಾರೆ ರಾಯಚೂರಿನ ಎಡೆದೊರೆ ನಾಡು, ಗಂಧದ ನಾಡು, ಇದು ಅದು ಚಿನ್ನದ ನಾಡು ಅಂತ ಅಲ್ಲಿ ಹಟ್ಟಿಯಲ್ಲಿ ಬರ್ತಾರೆ. ಹೀಗೆ ಎಲ್ಲಾ ನಾಡಂತ ಬರ್ದಾರಲ್ಲ. ಈ ನಮ್ಮ ಯಡ್ರಾಮಿಗೂ ಒಂದು ಮುಖ್ಯವಾದ Kadakol ಮಡಿವಾಳಪ್ಪನವರ ಅಥವಾ ಅವ್ರ ವಿಚಾರವಾದಿಗಳನ್ನೆಲ್ಲ ಮಾಡಿ ಯಾವ್ದಾದ್ರೂ ನಿಮಗೆ ಏನು ಯಾವ್ದು ಸೂಕ್ತ ಅಂತ ಅಂತಂದಿದ್ರ ನಿಮಗೆಲ್ಲ ಹೆಮ್ಮೆ ಅನಿಸ್ತದೆ. ಒಳಗಡೆ ಹೋಗಾಗ ನಮ್ಗೆ ಆ ಭಾವ ಬರ್ತದ. ಮತ್ತೆ ಎಲ್ಲರನ್ನ ಈ ಊರಿಗೆ ಬಂದಾರನ್ನ ಪ್ರೀತಿಸ್ತೀವಿ ನಾವು. ಇದು ಏನೂ ಇಲ್ಲ, ಎಲ್ಲಾ ದಿಕ್ಕಿನಿಂದ ಆಕ್ರಮಣಕಾರ ಬಂದಾಗ ಬಂದು ಹೋಗೋದಲ್ಲ, ಒಳಗಡೆ ಬಂದಾಗ ನಮಗೇನೋ ಒಂದು ರೀತಿ ದಿವ್ಯತೆಯ ಭಾವ ಬರಬೇಕು ಅನ್ನುವಂಥ ವಿಚಾರ. ಮತ್ತೆ ದಿವ್ಯತೆಯ ಭಾವ, ಭವ್ಯತೆಯ ಭಾವ, ಅದ್ಭುತ ಅನ್ನೋ ವಿಚಾರಗಳನ್ನ ಬಹಳ ಬಳಸ್ತೀವಿ. ಅದನ್ನ ಯಾಕ ಒಂದ್ಸಲ ಸಿದ್ದೇಶ್ವರರು ನಮ್ಮ ಯಡ್ರಾಮಿಯಲ್ಲಿ ಬಂದ ನಂತರ ನಾನೇನ್ ಮಾಡ್ತೇನೆ, ಯಾವುದೇ ಒಂದು ಶಬ್ದವನ್ನು ಅವ್ರು ಹೇಳಿದ್ರು ಅಂದ್ರೆ ನಾನು ಡಿಕ್ಷನರಿ ಹುಡ್ಕೋತ ಕುಂದಿರ್ತಿದ್ದೆ. ಏ ಕೃಷ್ಣ ಅಂತ ಹೋದದ್ದು ಎಷ್ಟೋ 8 ಲಕ್ಷ ಅದಾವಂತ ಅದು ಸಿಗಲ್ಲ ನಮಗ, ಅದನ್ನ ಸರ್ಚ್ ಮಾಡಕತ್ತೀನಿ ಎಲ್ಲಾರು ಸಿಕ್ಕರಂತ. ಅದ್ರಾಗ ಬರ್ದಾರ ಅವ್ರು ಒಂದು ನಮನಾಂಜಲಿ ಅಂತ ಮಾಡಾಗ ಅವರೊಂದು ಪದಗಳು ಬಳಸ್ತಾರ, ಅಭಿತಾಸಾಧ್ಯ, ಅಗನಿರ್ಮೂಲ, ಹೃದಯವಾಸ, ಅವರೆಲ್ಲ ದೊಡ್ಡ ದೊಡ್ಡ ಶಬ್ದಗಳನ್ನ ಬಳಸ್ತಾರೆ. ಆ ಶಬ್ದಕ್ಕೆ ಎಷ್ಟು ಶಕ್ತಿ ಇರ್ತದೆ. ಅಂತಂತ ಪದಗಳನ್ನ ನಾವು ಬೆನ್ನತ್ತಿ ಹೋಗ್ಬೇಕು, ಅದನ್ನ ಹುಡುಕಾಟ ಮಾಡಬೇಕು. ಹೀಗಾಗಿ ಹುಡುಕಾಟ ಮಾಡೋದ್ರಿಂದ ನಮಗೆಲ್ಲ ಆನಂದ ಆಗ್ತದ ಮತ್ತು ಈ ನಾಡಿನ ಶಕ್ತಿಯನ್ನು ತುಂಬದಂಗ ಆಗ್ತದ. ಕನ್ನಡ ಸಾಹಿತ್ಯವನ್ನು ಎಲ್ಲರೂ ಉಳಿಸೋಣ, ಬೆಳೆಸೋಣ. ಇಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಸಹಪಾಠಿಗಳು, ನನ್ನ ಸಹೃದಯರಿಗೂ ನನ್ನ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಉಪನ್ಯಾಸವನ್ನ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿರ್ತಕ್ಕಂಥ ಗುರುಗಳಿಗೆ ಧನ್ಯವಾದಗಳನ್ನು.